ಹಲವಾರು ಬೇರೆ ಬೇರೆ ಭಾಷೆಗಳಲ್ಲಿ ಪ್ರಾಜೆಕ್ಟ್ಸ್ ಮಾಡಿ ಮತ್ತೆ ಕನ್ನಡಕ್ಕೆ ಬಂದಿರೋದ್ರಿಂದ ಫುಲ್ ಜೋಶಲ್ಲಿದ್ದೀನಿ.
ಹ್ಮ್ ಹ್ಮ್
ಮತ್ತೆ ಬ್ಯಾಕ್ ಟು ಹೋಮ್ ನನಗೆ. ಸೊ ಇದು ಬೇರೆ ಥರ ಜೋಶ್ ನನಗೆ ಇವಾಗಿರೋದು.
ಹ್ಮ್
Once I started doing this character, ನನಗೆ ಈ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. I started owning this character. ನಮ್ಮಿಬ್ರು chemistry workout ಆಯಿತು ಅಂತ ನಮ್ಮ ಡೈರೆಕ್ಟರ್ ಹೇಳಿದಾಗ ನಾವಿಬ್ರು ಓ ಹೌದಾ, thank you sir ಅಂತಂದ್ವಿ. ಸೊ ನನಗೆ ಈ ಕತೆಗೋಸ್ಕರ ನಾನು ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದು, ಅಂಡ್ ಹಾಗೆ ಕಾವ್ಯಗೋಸ್ಕರ ಖಂಡಿತವಾಗ್ಲೂ ನಾನು ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದು. ಮೆಸ್ಸಿ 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 ಮೆಸ್ಸಿಯಾಗಿ ರೆಡಿ ಆಗ್ತಿದ್ದೆ. ಇಲ್ಲಿ ನೀಟಾಗಿ ಎಂತ ಒಂದು ಚೂಡಿದಾರ್, ಒಂದು ದುಪ್ಪಟ್ಟನು ಹೀಗೆ ಡ್ರೇಪ್ ಮಾಡ್ತಾಳೆ ಕಾವ್ಯ. ಒಂದು ಜ್ಯುವೆಲ್ರಿ ಆಕ್ಸೆಸರೀಸ್ ಇರ್ಬೋದು, she is very much accessorised with silver jewelleries.
Prema Kavya serial ತುಂಬಾನೇ ಎಲ್ರಿಗೂ ಅಚ್ಚುಮೆಚ್ಚು, ಅದರಲ್ಲೂ ಕೂಡ ಕಾವ್ಯ ಅವರ ಪಾತ್ರ. ಸೊ ಮಿಥುನ ರಾಶಿಯಲ್ಲ ನಿಮ್ಗೆ ಗೊತ್ತು, ಈಗ್ಲೂ ಕೂಡ ರಾಶಿ ಅಂತ ಕರೆಯೋರು ತುಂಬಾ ಜನ ಇದ್ದಾರೆ. ಇವತ್ತು ನಾವು ಅವರ ಸೀರಿಯಲ್ ಸೆಟ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಹೇಗೆ ವರ್ಕ್ ಮಾಡ್ತಾರೆ, ಜೊತೆಗೆ ಹೇಗಿದೆ ಈ ಒಂದು ಸೀರಿಯಲ್ ಪಾತ್ರ, ಎಷ್ಟು ಚಾಲೆಂಜಿಂಗ್ ಇದೆ ಅಥವಾ ಹೇಗ್ ಮಾಡ್ತಿದ್ದಾರೆ ಎಲ್ಲವನ್ನ ಕೂಡ ಅವ್ರ ಜೊತೆನೆ ಮಾತಾಡೋಣ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಕಾವ್ಯ ಅನ್ಬೇಕಾ, ರಾಶಿ ಅನ್ಬೇಕಾ, ಅಥವಾ ತೆಲುಗು ಪ್ರಾಜೆಕ್ಟ್ ಅಲ್ಲೂ ಕೂಡ ಮಾಡಿ ಮಿಂಚಿ ಮತ್ತೆ ಕನ್ನಡದಲ್ಲಿ ಮತ್ತೆ ಬಂದಿರೋದು ಹೇಗ್ ಅನ್ಸ್ತಾ ಇದೆ?
ಹಲೋ. ತುಂಬಾ ಖುಷಿ ಆಗ್ತದೆ. ಅಂದ್ರೆ ನೀವು ಹೇಳ್ದಾಗೆ ಮಿಥುನ ರಾಶಿ ಆದ್ಮೇಲೆ ನಾನು ಹಲವಾರು ಬೇರೆ ಬೇರೆ ಭಾಷೆಗಳಲ್ಲಿ ಪ್ರಾಜೆಕ್ಟ್ಸ್ ಮಾಡಿ ಮತ್ತೆ ಕನ್ನಡಕ್ಕೆ ಬಂದಿರೋದ್ರಿಂದ ಫುಲ್ ಜೋಶಲ್ಲಿದ್ದೀನಿ.
ಹ್ಮ್ ಹ್ಮ್
ಮತ್ತೆ ಬ್ಯಾಕ್ ಟು ಹೋಮ್ ನನಗೆ. ಸೊ ಇದು ಬೇರೆ ತರ ಜೋಶ್ ನನಗೆ ಇವಾಗಿರೋದು.
ಹ್ಮ್ ಹ್ಮ್ ಈ ಒಂದು ಕಾವ್ಯ ಅನ್ನುವಂಥ ಪಾತ್ರ ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಒಂದು ಬೋಲ್ಡ್ ಹುಡುಗಿ, ಸೊ ಅಕ್ಕನಿಗೆ ಒಂದು ಗೈಡ್ ಲೈನ್ಸ್ ಕೊಡುವಂತ ಪಾತ್ರ. ಸೊ ಮಾಡೋದು ಹೇಗಿತ್ತು, ಹೇಗ್ ಒಪ್ಕೊಂಡ್ರಿ ಇದು ಬಂದಾಗ ಅಂತ?
ಈ ಪ್ರಾಜೆಕ್ಟ್ ಬಂದಾಗ ಫಸ್ಟು ನನಗೆ ಕಾವ್ಯ ಪಾತ್ರ ಹೀಗಿದೆ ಅಂದಾಗ ನಾನು ತುಂಬಾ ತುಂಬಾ ಥಾಟ್ ಕೊಟ್ಟು ನಾನು ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದು. ಬಟ್ ಒಪ್ಕೊಂಡಾದ್ಮೇಲೆ ನನಗೆ ತುಂಬಾ ಖುಷಿ ಕೊಡ್ತು ಈ ಪಾತ್ರ. ಅಂದ್ರೆ once I started doing this character, ನನಗೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯಿತು. I started owning this character. So ತುಂಬಾ ಇದೊಂಥರ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರ್ ಮಾತ್ರ, ತುಂಬಾ ಖುಷಿ ಕೊಡ್ತಾ ಇದೆ
ಈಗ ಆ ಈ ಪಾತ್ರದಲ್ಲಿ ಸ್ಪೆಷಲ್ ಆಗಿ ಹೇಳೋದಂದ್ರೆ ನಿಮ್ಮ ಒಂದು ಪುಟ್ಟ ಪುಟ್ಟ ಜಗಳ ಆಗಿರ್ಬೋದು, ನೀವು ಕಾರಲ್ಲಿ ಹೋಗುವಾಗ ಇಂಗ್ಲಿಷ್ ಸಾಂಗ್ ಹಾಕ್ತೀರಿ, ಮಹಾದೇವ್ ಅವ್ರ ಜೊತೆ ಇರುವಂತ ಕಾನ್ವರ್ಸೇಷನ್ಗಳು ಅದೆಲ್ಲ ಮಾಡುವಾಗ ಎಷ್ಟು ಹೆಂಗ್ ಅನ್ಸುತ್ತೆ ನಿಮ್ಗೆ ಅಂತ? ಆನ್ ಸ್ಕ್ರೀನ್ ನೋಡಿದಾಗ ಓ ಇಷ್ಟ್ ಚೆನ್ನಾಗಿ ಬಂದಿದೆ ಅಂತ ಅನ್ಸ ಏನ್ ಏನ್ ಅನ್ಸುತ್ತೆ?
ನಮಗೆ. ನಂದು ರಘು ಅವ್ರದ್ದು ಫಸ್ಟ್ ನಾವು ಶೂಟ್ ಮಾಡಿದ ಸೀನೇ ಇದು ಕಾರಲ್ಲಿ, ಅಂದ್ರೆ ಫಾರ್ ಪ್ರಾಜೆಕ್ಟ್ ನಾವು ಮಾಡಿದ ಫಸ್ಟ್ ಸೀನೇ ನಾವು ಕಾರಲ್ಲಿ ಹಾಡು ಹಾಕೊಂಡು ಹೋಗೋ ಸೀನು ನೋಡಿದ್ವಿ. ಫಸ್ಟ್ ಫುಲ್ ಜೋಶಲ್ಲಿ ಮಾಡಿದ್ವಿ, ಹೆಂಗ್ ಬರುತ್ತೋ ಏನೋ, ಕೆಮಿಸ್ಟ್ರಿ ವರ್ಕ್ ಆಗುತ್ತೋ ಇಲ್ವೋ ಅದೊಂದಿತ್ತು. ಇಬ್ರಿಗೂ ಮುಂಚಿನಿಂದಾನು ಪರಿಚಯ ಇದ್ದಿದ್ರಿಂದ ಹೇಗಾಗುತ್ತೋ ಏನೋ ಅಂತ ಒಂದು ಇದಿತ್ತು, ಇಬ್ರಿಗೂ ಯೋಚನೆ ಇತ್ತು. But the scene came out so well. ಆಮೇಲೆ ನಮ್ಮಿಬ್ರು ಕೆಮಿಸ್ಟ್ರಿ ವರ್ಕೌಟ್ ಆಯ್ತು ಅಂತ ನಮ್ ಡೈರೆಕ್ಟರ್ ಹೇಳಿದಾಗ ನಾವಿಬ್ರು ಓ ಹೌದಾ, thank you sir ಅಂತಂದ್ವಿ.
ಹಾ
ಸೊ ನಮ್ಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗಿರ್ಲಿಲ್ಲ. ಬಟ್ ಆನ್ ಸ್ಕ್ರೀನ್ ನೋಡಿದ್ಮೇಲೆ, ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಅಂತೂ ನಮ್ಗೆ ಓ ಚೆನ್ನಾಗ್ ಬಂದಿದ್ಯಲ್ಲ ಅಂತ ಅದೊಂದು ಫುಲ್ ಖುಷಿ ಕೊಡ್ತು ಮಾತ್ರ project. And as I told, ನನಗೆ ರಘುವರು ಅಂದ ತಕ್ಷಣನೇ ಒಂದು ಕಂಫರ್ಟ್ ಝೋನು.
ಹ್ಮ್
ಸೊ ಅದು ಇನ್ನೊಂದು ಲೆವೆಲ್ ಚೆನ್ನಾಗಿ ಬರುತ್ತೆ ಸೀನು ಅವ್ರ ಜೊತೆ.
ಓಕೆ, ಒಂದು ಸೀರಿಯಲ್ ಅಲ್ಲಿ ಹೆಸರು ಮಾಡಿ ಅದರಲ್ಲಿ ತುಂಬಾ ಫೇಮಸ್ ಆದ ನಂತರ ನಿಮ್ಗೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಬೇರೆ ಪಾತ್ರನ ಒಪ್ಕೊಳ್ಬೇಕಾದ್ರೆ ಹೆಂಗಪ್ಪ ಒಪ್ಕೊಳ್ಳೋದು, ಇದು ಯಾವ ರೀತಿ ಕನ್ವೆ ಆಗ್ಬೋದು, ಆ ಥರ ಡೌಟ್ಸ್ ಎಲ್ಲ ಇರುತ್ತೆ. ಅದ್ರಲ್ಲೂ ಕೂಡ ಇದರಲ್ಲಿ ಎರಡು ಅಂದ್ರೆ ಹೀರೋಯಿನ್ ಶೇಡ್ ಅಲ್ಲಿ ನೀವು ಇದ್ದೀರಿ, ನಿಮ್ಮ ಅಕ್ಕ ಕೂಡ ಇದ್ದಾರೆ.
ಅಕ್ಕನೂ ಇದ್ದಾಳೆ. ಹಾಂ,
ಸೊ ಎರಡು ಹೀರೋಯಿನ್ ಇದ್ದಾರೆ ಅಂತ ಹೇಳಿ ಬಂದಾಗ ಚೂಸ್ ಮಾಡೋಕ್ ತುಂಬಾ ಯೋಚನೆ ಮಾಡ್ತೀರಾ ಹೇಗೆ ಅಂತ?
ಹೌದು, ನಾನು ನಾನಾಗಲೇ ಹೇಳಿದಾಗೆ ನಾನು ತುಂಬ ಸ್ಪೆಸಿಫಿಕ್ ಆಗಿದ್ದೆ. ಫಸ್ಟು ಇಬ್ಬರು ಹೀರೋಯಿನ್ ಅಂದ ತಕ್ಷಣ ತುಂಬ ಪ್ರಾಜೆಕ್ಟ್ಸ್ ಬಂದಿತ್ತು ನನಗೆ ಕನ್ನಡದಲ್ಲೇ. ತುಂಬ ಅಂದರೆ ತುಂಬ ರೀಸೆಂಟಾಗೂ ತುಂಬ ಟೆಲಿಕಾಸ್ಟ್ ಆಗ್ತಿದೆ.
ಹ್ಮ್
ಸೊ ತುಂಬ ಬಂದಿತ್ತು ಪ್ರಾಜೆಕ್ಟ್ಸು, ಇಬ್ಬರು ಹೀರೋಯಿನ್ನು ಒಬ್ಬರು ಹೀರೋ ಆ ರೀತಿ. ಬಟ್ ಕತೆ ನನಗೆ ಇಷ್ಟ ಆಗಬೇಕು. ನಾನು ಇಬ್ಬರು ಹೀರೋಯಿನ್ ಇದ್ರೆ ಮಾಡಲ್ಲ ಅಂತಲೇ ನಾನು ಹೇಳ್ತಾ ಇದ್ದಿದ್ದು. ಆಮೇಲೆ ನನಗೆ ಈ ಕತೆ ಇಷ್ಟ ಆಯಿತು, ಪಾತ್ರ ಇಷ್ಟ ಆಯಿತು. ಎಲ್ಲೂ ಯಾವುದೇ ರೀತಿಯಲ್ಲಿ ಯಾವುದೇ ಪಾತ್ರನೂ ಕೆಳಗಾಗಲ್ಲ, ಯಾವುದೇ ಪಾತ್ರನೂ ಮೇಲಾಗಲ್ಲ. ನಾವಿಬ್ಬರು ಅಕ್ಕ ತಂಗಿ ಇಬ್ಬರು ಬ್ಯಾಲೆನ್ಸ್ ಆಗಿ ಹೋಗ್ತೀವಿ ಕತೆನಲ್ಲಿ. ಇಬ್ರಿಗೂ ಅಷ್ಟೇ ಎಕ್ಸ್ ಏನು ಇಂಪಾರ್ಟೆನ್ಸ್ ಇದೆ. ಆ್ಯಂಡ್ ಇಬ್ರದ್ದು ಬೇರೆ ಸ್ಟೋರಿ ಲೈನೇ ಡಿಫ್ರೆಂಟ್ ಇದೆ.
ಹ್ಮ್
ಸೊ ನನಗೆ ಈ ಕತೆಗೋಸ್ಕರ ನಾನು ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದು. ಆ್ಯಂಡ್ ಹಾಗೆ ಕಾವ್ಯಕ್ಕೋಸ್ಕರ ಖಂಡಿತವಾಗ್ಲೂ ನಾನು ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದು.
ಹಾ, ಮಿಥುನ ರಾಶಿಯಲ್ಲಿ ನಿಮ್ಮ ಒಂದು ಡ್ರೆಸ್ಸಿಂಗ್ ಆಗಿರ್ಬೋದು ಅದೆಲ್ಲ ನೋಡೋದಾದ್ರೆ ಅದಕ್ಕೂ ಇದಕ್ಕೂ ಕಂಪೇರಿಟಿವ್ಲಿ ತುಂಬಾ ಡಿಫ್ರೆಂಟ್ ಇದೆ. ನೀವು ಫಾರ್ಮಲ್ಸ್ ಹಾಕೋದಾಗಿರ್ಬೋದು, ಬೇರೆ ಬೇರೆ ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇರ್ತೀರಿ. ಸೊ ನಿಮ್ಗೆ ಇದರಲ್ಲಿ ಕೊಟ್ಟಂತಹ ಪಾತ್ರದ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು ಹಳೆದಕ್ಕೂ ಎಷ್ಟು ಡಿಫ್ರೆನ್ಸ್ ಅನ್ಸುತ್ತೆ, ಏನ್ ಅನ್ಸುತ್ತೆ?
ತುಂಬ ಡಿಫ್ರೆನ್ಸ್ ಇದೆ ನನಗೆ. ಎಸ್ಪೆಷಲಿ ಆಫ್ಟರ್ ಮ್ಯಾರೇಜ್ ಏನು ಅಂತ ನನಗೂ ಐಡಿಯಾ ಇಲ್ಲ, ಮದುವೆ ಆದಮೇಲೆ ಏನು ಕಾಸ್ಟ್ಯೂಮ್ಸ್ ಬರುತ್ತೆ ಅಂತ. ಬಟ್ ಬಿಫೋರ್ ಮ್ಯಾರೇಜ್ ಹೇಳಕ್ಕೆ ಹೋಯ್ತು ಅಂದರೆ ನಾನು ಮಿಥುನ ರಾಶಿನಲ್ಲಿ ಒಂದು ಜೀನ್ಸ್ ಪ್ಯಾಂಟು, ಒಂದು ಶಾರ್ಟ್ ಕುರ್ತಾ, ಒಂದು ಗಂಟು ಅಷ್ಟೇ.
ಹ್ಮ್
ಫುಲ್ಲು ಮೆಸ್ಸಿ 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 ಮೆಸ್ಸಿಯಾಗಿ ರೆಡಿ ಆಗ್ತಿದ್ದೆ. ಇಲ್ಲಿ ನೀಟಾಗಿ ಎಂತ ಒಂದು ಚೂಡಿದಾರ್, ಒಂದು ದುಪ್ಪಟ್ಟನು ಹೀಗೆ ಡ್ರೇಪ್ ಮಾಡ್ತಾಳೆ ಕಾವ್ಯ. ಒಂದು ಜ್ಯುವೆಲ್ರಿ ಆಕ್ಸೆಸರೀಸ್ ಇರ್ಬೋದು, she is very much accessorised with silver jewelleries. ಅದು ಪರ್ಸ್ನಾಲಿಟಿನೇ ಡಿಫ್ರೆಂಟ್ ಕೊಟ್ಬಿಡುತ್ತೆ ಕಾವ್ಯಂಗೂ ರಾಶಿಗೂ. ಸೊ ಅದು ನನಗೆ ಪರ್ಸ್ನಾಲಿಟಿ, ಆಸ್ I told, ಒಂದೊಂದು ಲುಕ್ಕು ಒಂದೊಂದು ಕಾಸ್ಟ್ಯೂಮು ಆ ಪರ್ಸ್ನಾಲಿಟಿ ಆ ಕ್ಯಾರೆಕ್ಟರ್ ಬಿಲ್ಡ್ ಮಾಡುತ್ತೆ.
ಹ್ಮ್.
ಸೊ ಈ ಪಾತ್ರ, ಈ ಕಾವ್ಯನ ಬಿಲ್ಡ್ ಮಾಡಿರೋದೇ ಆ ಲುಕ್ಕು, ಆ ಪರ್ಸ್ನಾಲಿಟಿ, ಆಕ್ಸೆಸರೀಸು ತುಂಬ ರೀತಿನಲ್ಲಿ. So I am so happy with this look too.